ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಇಂಡಿಕಾ ಒಂದು ಗಾಡಿ ಕಳಿಸ್ಬಿಟ್ಟಿದ್ರು ಹಾ ಸರ್ ನಮಸ್ಕಾರ ಮಾಡೋದೇಶ್ ಇದು ಇದು ಫಿಫ್ಟೀನ್ ಮಾಡಲ್ಲ ಹೌದು ಓನರ್ ಅಣ್ಣ ಡಾಕಯೂಟ್ ಓನರ್ ತಗೊಂಡು ನಾನ್ ಸೇಲ್ ಮಾಡಿದ್ದೆ ರೋಡ್ ಸಿರ್ಲಿಲ್ಲ ನಾನು ಮೂರ್ನೆ ಓನರ್ ಡಾಕ್ಯುಮೆಂಟ್ಸ್ ಎಲ್ಲಾ ರನ್ನಿಂಗ್ ಇದೆ ಲೋನ್ ಐತ ಕಡಿಮೆ ಇರೋದು ಇಲ್ಲ ಇಲ್ಲ ಅಣ್ಣ ರನ್ನಿಂಗ್ ಎಷ್ಟ ಇದೆ ಗಾಡಿ ಅಣ್ಣ ಗಾಡಿ ಬಂದು ನನ್ನ ಹತ್ರ ಒಂದು ಕಾಲ್ ಲೋಡ್ ಇತ್ತು ನನ್ನ ಕೈಲಿ ಬಂದಾಗ ಅದು ಮೀಟರ್ ಏನೋ ಪ್ರಾಬ್ಲಮ್ ಆಗ್ಬಿಟ್ಟು ನಾನು ಮೀಟರ್ ಬೇರೆ ಗಾಡಿ ಹಾಕಿದೆ ಶಿವಾಜಿನಗರದಿಂದ ಇದ್ ಮಾಡಿ ನಾನೊಂದು ಐವತ್ತು ಸಾವಿರ ಓಡಿಸಿ ಒಂದು ಮುಕ್ಕಾಲ್ ಓಡಿತೆ ಗಾಡಿ ಹಣ ಇಂಜಿನ್ ಮಾತ್ರ ಪರ್ಫೆಕ್ಟ್ ಆಗೈತೆ ಮತ್ತೆ ನಾನು ಕ್ಯಾಸ್ಟ್ರಾಲ್ ಅಲ್ಲಿ ಜಿಟಿ ಅಂತ ಬರುತ್ತೆ ಅದನ್ನ ಹಾಕ್ತೀನಿ ಮತ್ತೆ ಪ್ರತಿ ಸಾರಿ ಆಯಿಲ್ ಫಿಲ್ಟರ್ ಡೀಸೆಲ್ ಫಿಲ್ಟರ್ ಏರ್ ಫಿಲ್ಟರ್ ಪ್ರತಿ ಸಾರಿನೂ ಚೇಂಜ್ ಮಾಡ್ತೀನಿ ಮೈಲೇಜ್ ಅಂತೂ ಚೆನ್ನಾಗಿ ಬರುತ್ತೆ ಇಲ್ಲಿ ಹದಿನೆಂಟು ಬಂದೇ ಬರುತ್ತೆ ಸ್ವಲ್ಪ ಇನ್ನೂ ಸ್ಮೂತ್ ಆಗಿ ಹತ್ತೊಂಬತ್ತು ಇಪ್ಪತ್ತು ಗಂಟೆನ ಬರುತ್ತೆ ಬಟ್ ಒಂದೊಂದ್ ಟೈಮ್ ಎಸಿ ಸಿ ಹಾಕೊಡ್ತೀವಲ್ಲ ಸರ್ ಕಸ್ಟಮರ್ ಓಲಾ ಒಬರ್ ಮಾಡ್ತಾ ಇರೋದು ಅವಾಗ ಸ್ವಲ್ಪ ಡಮ್ಮಿ ಆಗುತ್ತೆ ಗಾಡಿ ಕೊಡ್ತಾ ಇರೋದು ಏನಕ್ಕೆ ಅಂದ್ರೆ ಓಲಾ ಒಬರ್ಲಿ ನಡೀತಾ ಇಲ್ಲ ನಾವು ಆಟೋ ಹಾಕೋಣ ಅಂತ ಹೊಸ ಆಟೋ ಹಾಕೊಡೋಣ ಅಂತ ಅದಕ್ಕೆ ಡೌನ್ ಗೆ ಬೇಕಲ್ಲ ಸುಮ್ನೆ ಇದನ್ನು ಇಟ್ಕೊಂಡು ಅದನ್ನು ಮಾಡ್ಕೊಂಡು ಕಷ್ಟ ಆಯ್ತದೆ ಮತ್ತೆ ಇದು ಎಲ್ಲ ನಿಲ್ಸಿದ್ ಮೇಲೆ ನಾವು ಅದು ರಿನೂವಲ್ ಮಾಡ್ಲೇಬೇಕಲ್ಲ ಅದಕ್ಕೋಸ್ಕರ ಅದಕ್ ಇದಕ್ ಕೊಟ್ಬುಟ್ಟು auto ಹಾಕಣ ಅಂತ ಅದ್ರಿಂದ ಗಾಡಿ ಮಾತ್ರ ತಗೊಂಡವ್ರ್ ಚೆನ್ನಾಗಿರ್ತದೆ ಅಣ್ಣ ಗಾಡಿ ಬದುಕ್ತಾರೆ ಚೆನ್ನಾಗಿ ಬಾಡಿ line ಅಷ್ಟೇ ಚೆನ್ನಾಗಿದೆ ಬಂಪರ್ ಒಂಚೂರ್ ಮೊನ್ನೆ ಒಡ್ದೋಯ್ತು ಅದನ್ನ ಚೇಂಜ್ ಮಾಡ್ಕೊತೀನಿ ನಾನು ಅದ್ ಬಿಟ್ರೆ ಬಾಡಿ ಲೈನ್ ಅಲ್ಲಿ ಇನ್ನೇನು ಪ್ರಾಬ್ಲಮ್ ಇಲ್ಲ ಸಣ್ಣ ಪುಟ್ಟ scratch ಇದ್ದೇ ಇರ್ತಾವೆ ಎಲ್ಲೋ ಬೋರ್ಡ್ ಅಲ್ಲಿ features ಏನ್ ಬರ್ತದೆ ಏನಣ್ಣ features ಗಾಡಿದು ಏನಣ್ಣ ಕೇಳ್ತಿಲ್ಲ ಹ ಅಣ್ಣ. ಇದು ಬಂದು ಟಾಪ್ ಎಂಡ್ ಎಲ್ ಎಕ್ಸ್ ಪವರ್ ಸ್ಟೇರಿಂಗು ಪವರ್ ವಿಂಡೋ ಮತ್ತೆ ಮಿರರ್ ಕಂಟ್ರೋಲ್ ನಿರರ್ ಕಂಟ್ರೋಲು ಗಾಡಿಲೆ ಕಂಪ್ನಿ ಸಿಸ್ಟಮ್ ಇದೆ ಎ ಹೀಟಿಂಗ್ ಆಪ್ಷನ್ ಐತೆ ಮತ್ತೆ ಟೋರ್ ಅಲ್ಲಿ ಅದು ಸ್ವಲ್ಪ ಬಟ್ಟೆ ಶೋರೂಮ್ ಬಟ್ಟೆ ಹರಿದೋಗಿತ್ತು ನಾನು ಅದಕ್ಕೂ ಲೆದರ್ ಹಾಕಿದೀನಿ ಒಳಗಡೆ ಇಂಟೀರಿಯರ್ ಅಂತೂ ಮಾತಾಡೋಂಗಿಲ್ಲ ಬಂದ್ ಕುತ್ಕೊಂಡೋಗ್ ಕಸ್ಟಮರ್ ನೀಟಾಗಿದೆ ಗಾಡಿ ಅಂತಾರೆ ನೀಟಾಗಿ ಮಾಡಿಕೊಂಡಿದ್ದೀನಿ ದುಡಿಮೆ ಆಯ್ತಾ ಅಲ್ಲ ಸರ್ ಅದಕ್ಕೆ ಗೋಡ್ ಕೊಡ್ತಾ ಇರೋದು ಲೊಕೇಶನ್ ಸರ್ ಇರೋದು ಸರ್ ನಮ್ಮದು ಬಂದು ಮಾಗಡಿ ರೋಡ್ ಕಾಮಾಕ್ಷಿಪಾಳ್ಯ ಕಾಮಗ್ ಶಿಪ್ಪಾಳ ಮಾಗಡಿ ರೋಡ್ ಹೌದು ರೇಟು ಸರ್ ಇದು ಒಂದ್ ಲಕ್ಷ ಐದ್ ಸಾವಿರ ಹೇಳ್ತಾ ಇದೀನಿ ನಿಮ್ ಕಡೆಯಿಂದ ಬಂದ್ರೆ ಒಂದ್ ಐದ್ ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಂಬಂದು ಸರ್ ನಾವ್ ಹೇಳೋದಿಷ್ಟೇ ಸರ್ ನಾನು ಒಬ್ಬ ಇಲ್ಲ ಡ್ರೈವರ್ ಡ್ರೈವರು ಹತ್ತು ವರ್ಷ ಟಿ ಟೂರಿಸ್ಟ್ ನಾವು ಮಾಡ್ತಿದ್ದು ಇರ್ಲಿ ಅನ್ಬಿಟ್ಟು ಯಾವ್ದಾರ ಸಣ್ಣ ಪುಟ್ಟ ಬಾಡಿಗೆಗೆ ಅಂತ ತಗೊಂಡಿದ್ದೆ ಈ ಸಿದ್ದರಾಮಯ್ಯನವರು ಮಾಡಿದ್ದು ಫ್ರೀ ಇದಕ್ಕೋಸ್ಕರ ನಾವು ಬಾರ್ಗೆ ಹೇಳ್ದೇನೆ ಆಮೇಲೆ ಇದ್ರಲ್ಲೇ ಬರ್ ಓಲಾಬರ್ ಅಂತ ಬಂದಿದ್ದು ಅದರಿಂದಾಗಿ ಗಾಡಿ ಮಾತ್ರ ಚೆನ್ನಾಗೈತೆ ಅಣ್ಣ ಬಂದು ಬಾಡಿ ಲೈನ್ ನೋಡ್ಲಿ ಓಡಿಸ್ ನೋಡ್ಲಿ ಮೂರ್ ಜನ ಹತ್ರ ಬೇಕಾದ್ರೆ ಹೋಗ್ಲಿ ಮೆಕ್ಯಾನಿಕ್ ಹತ್ರ ಮೆಕ್ಯಾನಿಕ್ ಚೆನ್ನಾಗಿಲ್ಲ ಅಂತಂದ್ರೆ ಅವ್ರು ಅವ್ರು ಏನು ಮಾತಾಡೋದೇ ಬೇಡ ಬೇಕಾದ್ರೆ ಅವ್ರು ಬಂದ್ರೆ ನಾನೇ ಒಂದ್ ಇನ್ನೂರು ರೂಪಾಯಿ ಬೇಕಾದ್ರೆ ಬಸ್ ಸ್ಯಾಂಡ್ ಕೊಟ್ಟು ಕಳಿಸ್ತೀನಿ ಕ್ಷಮೆ ಕೇಳ್ಬಿಟ್ಟು ಅವ್ರ ಹತ್ರ ಗಾಡಿ ಚೆನ್ನಾಗಿಲ್ಲ ಅಂತಂದ್ರೆ ಮೆಕ್ಯಾನಿಕ್ ಸರ್ ಕೊಡ್ತೀರಾ ಹಾ ಸರ್ ಆಯ್ತು ಬರ್ಲಿ ಸರ್ ನಿಮ್ ಚಾನಲ್ ಇಂದ ನೋಡ್ಕೊಂಡ್ ಫೋನ್ ಮಾಡ್ಲಿ ಸರ್ ನನ್ಗೆ ಗಾಡಿ ಬಂದ್ ನೋಡ್ಲಿ ಅವ್ರು ಬಾಡಿ ಲೈನ್ ಆಗ್ಲಿ ಇಂಜಿನ್ ಆಗ್ಲಿ ಇನ್ನೊಂದು ಮತ್ತೊಂದು ಒಂಚೂರು ಪಿಕಪ್ ಡೌನ್ ಐತೆ ಯಾಕೆ ಅಂದ್ರೆ ಪಂಪ್ ನಾನು ಅಡ್ಜಸ್ಟ್ ಮಾಡ್ಸಕ್ ಹೋಗ್ಲಿಲ್ಲ ಅವ್ರು ನಾನು ಹಂಗು ನಾದಲ್ಲಿ ಕ್ಲೀನ್ ಮಾಡ್ಸಕ್ ಹೋಗಿಲ್ಲ ಕೇಳ್ದೆ ಪಂಪ್ ಸರ್ವಿಸೇ ಮಾಡ್ಸ್ಕೊಡ್ತೀನಿ ಹಿಂದೆ ಸರ್ವಿಸ್ ಕೇಳ್ತಾರ ತಗೋದಾರಂತೆ ಬಟ್ ಅವ್ರ ಹೇಳಿದ್ ಏನಂದ್ರೆ ಮಾಡೋರೇನೆ ಪಂಪ್ ಸರ್ವಿಸ್ ಮಾಡ್ಸೋದಲ್ಲ ಇವಾಗ ಇಂಜಿನ್ ಆ ಪಂಪ್ ಗೆ ಅಡ್ಜಸ್ಟ್ ಆಗೈತೆ ನೀವ್ ಅಕಸ್ಮಾತ್ ಪಂಪ್ ಮಾಡೋದ್ಮೇಲೆ ಅದ್ ಫೋರ್ಸ್ ಪರ್ಫಾರ್ಮೆನ್ಸ್ ಜಾತಿ ಆದಾಗ ಇಂಜಿನ್ ಗೆ ಅಡ್ಜಸ್ಟ್ ಆಗಿಲ್ಲ ಅಂದ್ಮೇಲೆ ಕಷ್ಟ ಆಯ್ತದೆ ಮಾಡ್ಸಕ್ ಹೋಗ್ಬೇಡ್ರಿ ಅಂತಂದ್ರು ಅದಕ್ಕೋಸ್ಕರ ಸುಮ್ನೆ ಬಿಟ್ಟಿದೀನಿ ಓಕೆ ನಾಯ್ತು ಅಪ್ರೇಟ್ ಮಾಡ್ತೀವಿ ನಮ್ ಕಡೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಡಿ ಕುಡಿಯೋಣ